Hello everyone, welcome back to my cooking vlog. ಈ ಹಿಂದೆ ನಾನು ಸಿಂಪಲಾಗಿ ಕೋಡ್ಬಳೆ ಮಾಡೋದನ್ನು ಹೇಳ್ಕೊಟ್ಟಿದ್ದಾಗ ಸುಮಾರು ಜನ ಕಮೆಂಟ್ ಹಾಕಿದ್ರಿ, ಇದೇ ರೀತಿ ಸಿಂಪಲಾಗಿ ನಿಪ್ಪಟ್ಟು ರೆಸಿಪಿನ ತೋರಿಸಿ ಅಂತ. ಸೊ ಇವತ್ತಿನ ವಿಡಿಯೋದಲ್ಲಿ ಕ್ರಿಸ್ಪಿಯಾಗಿ ಸಿಂಪಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ನಿಪ್ಪಟ್ಟು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇಲ್ಲಿ ನಾನು ಮೊದಲಿಗೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಆರರಿಂದ ಏಳು ತೊಗೊಂಡಿದ್ದೀನಿ. ಹುರಿಯೋ ಅವಶ್ಯಕತೆ ಇಲ್ಲ, ಹಾಗೇನೇ ಮಿಕ್ಸರ್ ಜಾರಿಗೆ ಹಾಕ್ಕೊಳ್ಳಿ. ಹಾಗೆಯೇ ಕಡಲೆ ಬೀಜ ಅಂದರೆ ಶೇಂಗಾ ಅಂತ ಏನು ಹೇಳ್ತೀವಲ್ಲ, ಇದನ್ನು ಅಷ್ಟೇ ಕಾಲು ಕಪ್ ಆಗೋಷ್ಟು ನಾನು ಮಿಕ್ಸರ್ ಜಾರಿಗೆ ಸೇರಿಸ್ತಾ ಇದ್ದೀನಿ. ಇದನ್ನು ಅಷ್ಟೇ ಹುರಿಯೋ ಅವಶ್ಯಕತೆ ಇಲ್ಲ. ನಾವು ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ತೀವಲ್ವ ನಿಪ್ಪಿಟ್ಟು, ಅವಾಗ ಚೆನ್ನಾಗೇ ಫ್ರೈ ಆಗುತ್ತೆ ಇದನ್ನು ಸಹ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಗೋಡಂಬಿನೂ ಸಹ ಹಾಕಬೇಕು. ಇದು ಮೇಯ್ನು ಶೇಂಗಾ ಹಾಗೆ ಗೋಡಂಬಿ ನಿಪ್ಪಟ್ಟು ಅಂತಲೇ ಹೇಳ್ತಾರೆ ಇದನ್ನು. ಸೊ ಹಾಗಾಗಿ ಗೋಡಂಬಿ ಹಾಕ್ತಾಯಿದ್ದೀನಿ, ಇಲ್ಲ ಅಂತ ಅಂದವರು ಸ್ಕಿಪ್ ಮಾಡ್ಕೋಬಹುದು. ಒಂದೂವರೆ ಸ್ಪೂನ್ ಆಗುವಷ್ಟು ಜೀರಿಗೆನೂ ಸಹ ಸೇರಿಸಿದ್ದೀನಿ. ಹಾಗೆಯೇ ಒಣ ಕೊಬ್ಬರಿ ಒಂದು ಕಾಲು ಗಿಟ್ಕ ಆಗುವಷ್ಟು ಹಾಕ್ತಾಯಿದ್ದೀನಿ ನಾನು. ಯಾವುದೇ ಪದಾರ್ಥನೂ ಹುರಿಯೋ ಅವಶ್ಯಕತೆ ಇಲ್ಲ, ಹಾಗೆಯೇ ಹಾಕ್ಕೊಳ್ಳಿ. ಒಣ ಕೊಬ್ಬರಿ ಬದಲಾಗಿ ಹಸಿಕಾಯಿ ಏನಾದರೂ ಹಾಕ್ತೀವಿ ಅಂದರೆ ಬೇಡ, ಹಸಿಕಾಯಿ ಹಾಕಿದಷ್ಟು ಬೇಗ ಅದು ವಾಸನೆ ಬಂದ್ಬಿಡತ್ತೆ. ಇವಿಷ್ಟು ಪದಾರ್ಥನ ಇವಾಗ ನೋಡಿ ಇಲ್ಲಿ on and off on and off ಮಾಡ್ತಾ ತರಿ ತರಿಯಾಗಿ ಪೌಡರ್ ಮಾಡ್ಕೋಬೇಕು. ತುಂಬ ಪೇಸ್ಟ್ ಮಾಡ್ಕೋಬಾರ್ದು, ನೀರೆಲ್ಲ ಹಾಕಿ ಹಾಗೆಯೇ ಫೈನಾಗಿಯೂ ಸಹ ಪೌಡರ್ ಮಾಡ್ಕೋಬಾರ್ದು. ಇವಾಗ ಇದು ತರಿ ತರಿಯಾಗಿ ನಾನು ಏನು ಮಿಕ್ಸಿ ಮಾಡ್ಕೊಂಡಿದ್ನಲ್ಲ ಅದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಮೂರು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ಗೆ ಇಷ್ಟು ಹಾಕಿದ್ದೀನಿ. ನೀವು ಅಕ್ಕಿ ಹಿಟ್ಟಿನ ಪ್ರಮಾಣ ಜಾಸ್ತಿ ತೊಗೋತೀರಾ ಅನ್ನೋದಾದರೆ ಕಡಲೆ ಬೀಜ, ಗೋಡಂಬಿ, ಮೆಣಸಿನ್ಕಾಯಿ ಎಲ್ಲವನ್ನು ಸಹ ಜಾಸ್ತಿ ಜಾಸ್ತಿನೇ ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ ಮೂರು ಕಪ್ ಆಗುವಷ್ಟು. ಇದಕ್ಕೆ ಬರೀ ಅಕ್ಕಿ ಹಿಟ್ಟನ್ನು ಹಾಕಬೇಕು, ಚಿರೋಟಿ ರವೆ ಆಗಲಿ, ಮೈದಾ ಆಗಲಿ ಅಥವಾ ಹುರ್ಗಡ್ಲೆನ ಪುಡಿ ಮಾಡಿ ಹಾಕೋದಾಗಲಿ ಏನೂ ಬೇಡ. ಹಾಗೆಯೇ ಇಂಗು ಮೇಯ್ನು ಮರಿಬಾರ್ದು, ಇಂಗು ಟೇಸ್ಟ್ ಕೊಡುತ್ತೆ, ಒಳ್ಳೆ ಘಮ ಕೊಡುತ್ತೆ. ಒಂದು ಸ್ಪೂನ್ ಆಗೋಷ್ಟೇ ಇಂಗನ್ನು ಹಾಕಿದ್ದೀನಿ. ಇಲ್ಲಿ ಮೂರು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ ನಾನು. ಹಸಿ ಎಣ್ಣೆನೇ, ಏನು ಬಿಸಿ ಮಾಡೋ ಅವಶ್ಯಕತೆ ಇಲ್ಲ. ಇದನ್ನು ಅಷ್ಟೇ ಸಾಟಿ ಮಾಡ್ಕೊಳ್ಳಿಕ್ಕೆ ಅಷ್ಟೇ. ಒಂದು ಕಪ್ ಅಕ್ಕಿ ಹಿಟ್ಟಿಗೆ ಒಂದು ಸ್ಪೂನ್ ಅನ್ನೋ ರೀತಿಯಲ್ಲಿ ಮೂರು ಕಪ್ ಅಕ್ಕಿ ಹಿಟ್ಟಿಗೆ ನಾನು ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಕರಿಬೇವನ್ನು ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಕರಿಬೇವು ಜಾಸ್ತಿ ಹಾಕಬೇಕಲ್ವ, ಹಾಗಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಕಿಚನ್ ಸಿಸರ್ನ ಯೂಸ್ ಮಾಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಕರಿಬೇವನ್ನು ಇದರೊಳಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಿಷ್ಟೇ. ಇದಕ್ಕೆ ಕೊತ್ತಂಬರಿ ಸೊಪ್ಪಾಗಲಿ ಸೋಡಾ ಆಗಲಿ ಏನೂ ಹಾಕೋ ಅವಶ್ಯಕತೆ ಇಲ್ಲ, ಫಟಾಫಟ್ ಅಂತ ಮಾಡಿಬಿಡ್ಬೋದು. ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸೇ ಎಲ್ಲನೂ ಹಾಕೋದ್ರಿಂದ ಸೊ ಹೊರಗಡೆಯಿಂದ ತಂದು ಮಾಡಬೇಕು ಅನ್ನೋದೆಲ್ಲ ಏನೂ ಇಲ್ಲ, ನೆನೆಸ್ಕೊಂಡಿದ್ದ ತಕ್ಷಣವೇ ಮಾಡಿಬಿಡ್ಬೋದು. ಹಾಗೆ ಇದಕ್ಕೆ ಏನೂ ಜಾಸ್ತಿ ಕಟ್ ಮಾಡಿ ಅಥವಾ ಹುರಿದು ರೆಡಿ ಮಾಡ್ಕೋಬೇಕಾಗೂ ಇಲ್ಲ ಅಲ್ವಾ, ಫಟಾಫಟ್ ಅಂತ ಆಗಿಬಿಡುತ್ತೆ. ಇವಿಷ್ಟು ಪದಾರ್ಥನ ನಾನು ಹಾಕಿರೋವಂಥ ಪದಾರ್ಥ ಎಲ್ಲನೂ ಮೊದಲಿಗೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಸ್ವಲ್ಪ ತೆಳುವಾಗೇ, ಅಂದರೆ ತುಂಬ ತೆಳು ಅಲ್ಲ, ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ತುಂಬ ಗಟ್ಟಿ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ನಿಪ್ಪಟ್ಟು ನಾವು ಒತ್ತಿ ಎಣ್ಣೆಗೆ ಬಿಡಬೇಕಾದ್ರೆ ಮಧ್ಯ ಒಡೊಡುಕ್ಲು ಥರ ಆಗಿ ನಮಗೆ ನಿಪ್ಪಟ್ಟು ಅವಾಗ ಒಡೆದೋಗ್ಬಿಡುತ್ತೆ, ನೀಟಾಗಿ ರೌಂಡಾಗಿ ತಟ್ಟೋದಕ್ಕಾಗೋದಿಲ್ಲ. ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ಇವಾಗ ಎಣ್ಣೆನೂ ಸಹ ಬಿಸಿಗಿಡ್ತಾ ಇದ್ದೀನಿ. ಇಲ್ಲಿ ನಾನು ಮೀಡಿಯಮ್ ಫ್ಲೇಮ್ನಲ್ಲಿ ಬಿಸಿಗಿಡ್ತಾ ಇದ್ದೀನಿ, ತುಂಬ ಹೈ ಫ್ಲೇಮ್ನಲ್ಲಿ ಇಡಬಾರ್ದು. ಹಾಗೆಯೇ ಹೈ ಫ್ಲೇಮ್ನಲ್ಲಿ ಈ ನಿಪ್ಪಟ್ಟುಗಳನ್ನ ಫ್ರೈ ಕೂಡ ಮಾಡಬಾರ್ದು.
ನಿಪ್ಪಟ್ಟಾಗಲಿ ಕೋಡ್ಬಳೆ ಆಗಲಿ ಸ್ವಲ್ಪ ತಣ್ಣಗಾಗ್ತಿದ್ದ ಹಾಗೆ ಮೆತ್ತಗಾಗುತ್ತೆ ಅನ್ನೋದಾದರೆ ನೀವು ಫ್ರೈ ಮಾಡಿರೋದ್ರಲ್ಲಿ ಏನೋ ವ್ಯತ್ಯಾಸ ಇದೆ ಅಂತ. ಹಾಗೆಯೇ ನೀವು ಏನು ಎಣ್ಣೆ ಹಾಕಿರ್ತೀವಿ ನೋಡಿ, ಗರ್ಗರಿಯಾಗಿ ಬರಲಿ ಅಂತ, ಅದನ್ನು ಸಹ ಸ್ವಲ್ಪ ವ್ಯತ್ಯಾಸ ಇದೆ ಅಂತ. ಸೊ ಅವೆರಡೂ ನೀವು ಕರೆಕ್ಟ್ ಹದದಲ್ಲಿ ರೆಡಿ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಯಾವುದೇ ರೀತಿ ತಣ್ಣಗಾದ ನಂತರನೂ ಅದು ಮೆತ್ತ ಮೆತ್ತಗಾಗೋದಿಲ್ಲ. ಮಾಡ್ಕೊಂಡಿರೋವಂಥ ನಿಪ್ಪಿಟ್ಟು ಹಿಟ್ಟನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಂಡಿದ್ದೆ ನಾನು. ಎಣ್ಣೆ ಮೀಡಿಯಮ್ ಆಗಿ ಕಾದಿದೆ. ಹಾಗೆಯೇ ಲೋ ಫ್ಲೇಮ್ನಲ್ಲೇ ಇದನ್ನು ಫ್ರೈ ಮಾಡಬೇಕು. ಕೈನಲ್ಲೇ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿಕೊಂಡು ನಿಪ್ಪಿಟ್ಟನ್ನು ನಾನು ಮಾಡ್ತಾಯಿದ್ದೀನಿ. ನಿಮಗೆ ಪ್ರತಿ ಸಲನೂ ಕೈಯಿಂದ ಮಾಡಿ ಹಾಕೋದು ಲೇಟ್ ಆಗುತ್ತೆ ಅಂದರೆ ಬಟರ್ ಪೇಪರ್ ಮೇಲೂ ಸಹ ನೀವು ಒತ್ತಿ ಹಾಕ್ಬೋದು. ಕೈಗೆ ಸ್ವಲ್ಪ ಎಣ್ಣೆಯನ್ನು ಗ್ರೀಸ್ ಮಾಡಿ ಈ ರೀತಿ ನಿಪ್ಪಟ್ಟನ್ನು ಹಾಕಿ ಒಂದು ಎರಡು ಮೂರು ನಿಮಿಷ ಆದ ನಂತರ ಫ್ಲಿಪ್ ಮಾಡ್ತಾ ಮಾಡ್ತಾ ಪೂರ್ತಿ ಗೋಲ್ಡನ್ ಬ್ರೌನ್ ಬರಬೇಕು. ಹಾಗೆಯೇ ಎಣ್ಣೆಯಲ್ಲಿ ಗುಳ್ಳೆ ಗುಳ್ಳೆ ಎಲ್ಲ ಬಂದು ನಿಪ್ಪಿಟ್ಟೆಲ್ಲ ಮುಳ್ಕೊಳ್ಳುತ್ತೆ. ಅಲ್ಲಿವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿಟ್ಕೊಂಡಿರೋವಂಥ ನಿಪ್ಪಿಟ್ಟನ್ನು ನಾನು ಡೈರೆಕ್ಟಾಗಿ ಪ್ಲೇಟ್ಗೆ ತೆಗೆದಿಟ್ಕೋತಾ ಇದ್ದೀನಿ. ಸೊ ಇಲ್ಲಿ ನೆಕ್ಸ್ಟ್ ಬ್ಯಾಚನ್ನು ಅಷ್ಟೇ ನಾನು ನಿಪ್ಪಿಟ್ಟು ಅದೇ ರೀತಿ ಮಾಡ್ಕೋತಾ ಇದ್ದೀನಿ, ಕೈನಲ್ಲೇ ತಟ್ಟಿ ತಟ್ಟಿ ಮಾಡ್ತಾಯಿದ್ದೀನಿ. ಮೂರನೇ ಬ್ಯಾಚ್ ನಾಲ್ಕನೇ ಬ್ಯಾಚ್ಗೆಲ್ಲ ಸ್ವಲ್ಪ ನನಗೆ ಕೈನಲ್ಲಿ ತಟ್ಟಿ ಮಾಡೋದು ಲೇಟ್ ಅಂತ ಅನ್ನಿಸ್ತು, ಹಾಗಾಗಿ ಬಟರ್ ಪೇಪರ್ ಮೇಲೇ ತಟ್ಟಿ ಮಾಡಿದೆ, ಅದನ್ನು ಸಹ ತೋರಿಸ್ತೀನಿ. ಸೊ ಇಲ್ಲಿ ಸೆಕೆಂಡ್ ಬ್ಯಾಚ್ ಸಹ ನಿಪ್ಪಿಟ್ಟು ರೆಡಿಯಾಗಿದೆ. ಇನ್ನೂ ಚಿಕ್ಕ ಚಿಕ್ಕದಾಗೂ ಸಹ ಮಾಡ್ಕೋಬೋದು. ಇದೇನೇ ಆ್ಯಕ್ಚುಲಿ ಪುಟ್ಟ ಪುಟ್ಟ ಸೈಜ್ಗೆ ನಾನು ಮಾಡಿದ್ದೀನಿ. ಇನ್ನೂ ಪುಟ್ಟ ಪುಟ್ಟದಾದರೆ ಎಣ್ಣೆಯಲ್ಲಿ ಫ್ರೈ ಮಾಡೋದನ್ನು ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಮೀಡಿಯಮ್ ಸೈಜ್ನಲ್ಲಿ ಮಾಡಿದ್ದೀನಿ. ಇದನ್ನು ಆ್ಯಕ್ಚುಲಿ ಕಾಯಿನ್ ನಿಪ್ಪಟ್ಟು ಅಂತ ಹೇಳ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಒಂದೇ ಸಲಾಗೆ ಒಂದು ನಿಪ್ಪಿಟ್ಟು ಪೂರ್ತಿ ಬಾಯಿಗೆ ಹಾಕ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ, ಕ್ರಿಸ್ಪಾಗಿರುತ್ತೆ. ನೋಡಿ, ಆ ನಿಪ್ಪಿಟ್ಟು ಕಲರ್ ನೋಡ್ತಾ ಇದ್ರೇ ಗೊತ್ತಾಗ್ತಾಯಿದೆ ಎಷ್ಟು ಕ್ರಿಸ್ಪಾಗಿದೆ ಅಂತ. ಎಣ್ಣೆಯಿಂದ ತೆಗೆದು ಡೈರೆಕ್ಟಾಗಿ ಇಲ್ಲಿ ಸ್ಟ್ರೈನರ್ನಲ್ಲಿ ಹಾಕ್ತಾಯಿದ್ದೀನಿ. ಆ ಎಣ್ಣೆ ಎಲ್ಲ ಸ್ವಲ್ಪ ಹೊತ್ತು ಕೆಳಗಡೆ ಹೋದ ನಂತರ ಅದನ್ನು ತೆಗೆದು ಒಂದು ಪ್ಲೇಟ್ನಲ್ಲಿ ನಾನು ಇಟ್ಕೊಂಡು ಪೂರ್ತಿ ತಣ್ಣಗಾಗೋವರೆಗೂ ಬಿಡ್ತೀನಿ. ಪೂರ್ತಿ ತಣ್ಣಗಾದ ನಂತರ ಮಾತ್ರ ನಾನು ಯಾವುದಾದ್ರೂ ಒಂದು ಏರ್ಟೈಟ್ ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋತೀನಿ. ನೋಡಿ, ಈ ರೀತಿ ಬಟರ್ ಪೇಪರ್ಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ನಾನು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಒಂದು ಸಲಾಗೆ ಒಂದು ಆರರಿಂದ ಏಳು ಅಥವಾ ಎಂಟು ಆ ರೀತಿ ನಿಪ್ಪಟ್ಟುಗಳನ್ನ ಈ ಸೈಜ್ದಾದರೆ ಹಾಕ್ಬೋದು. ತುಂಬ ದೊಡ್ಡ ದೊಡ್ಡ ಸೈಜ್ದು ಮಾಡ್ತಾಯಿದ್ದೀವಿ ನಿಪ್ಪಟ್ಟು ಅನ್ನೋದಾದರೆ ಒಂದು ಮೂರರಿಂದ ನಾಲ್ಕು ಹಾಕ್ಕೊಳ್ಳಿ ಅಷ್ಟೇ. ತುಂಬ ಓವರ್ ಕ್ರೌಡ್ ಆದಷ್ಟು ನಿಪ್ಪಟ್ಟುಗಳು ಒಂದಕ್ಕೊಂದು ಅಂಟ್ಕೊಳ್ಳೋದು ಅಥವಾ ಎಣ್ಣೆಗೆ ಹಾಕ್ತಿದ್ದ ಹಾಗೆ ನೊರೆ ನೊರೆ ಎಲ್ಲ ಜಾಸ್ತಿ ಬರೋದು ಆ ರೀತಿ ಆಗಿಬಿಡುತ್ತೆ. ಸೊ ಆವಾಗ ಚೆನ್ನಾಗಿ ಅನಿಸಲ್ಲ.
ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಪ್ರದೀಪ್ ಹಾಗೆ ಹಿತೈಷ್ ಇಬ್ಬರು ಊಟ ಮಾಡ್ತಾಯಿದ್ರು ಇಲ್ಲಿ. ಸೊ ಅವರಿಬ್ರಿಗೂ ಒಂದೊಂದು ನಿಪ್ಪಿಟ್ಟು ಕೊಟ್ಟೆ, ತುಂಬಾ ಚೆನ್ನಾಗಿದೆ ಅಂತ ಅಂತಾಯಿದ್ರು. ಬಂದು ಬಂದು ತಿನ್ನೋಕ್ಕೆ ಅಂತ ನೋಡ್ತಾಯಿದ್ರು. ಆದರೆ ನಾನು <laughs> ದಯವಿಟ್ಟು ಒಂದು ಸ್ವಲ್ಪ ವೀಡಿಯೋ ಶೂಟ್ಗಾದರೂ ಬಿಡಿ, ಆಮೇಲೆ ತೊಗೊಳ್ಳಿರಂತೆ ಅಂತ ಅಂದಿದ್ದೆ. ಹಾಗಾಗಿ ಇಬ್ಬರೂ ಸಹ ಬಂದಿರಲಿಲ್ಲ ಮುಟ್ಟೋದಕ್ಕೆ. ಸೊ ಊಟ ಮಾಡ್ತಿದ್ದಾರಲ್ಲ ಪಾಪ, ಹೋಗಿ ಸರ್ವ್ ಮಾಡೋಣ ಅಂತ ಮಾಡಿದೆ. ಇಬ್ಬರೂ ಸಹ ತುಂಬಾ ಚೆನ್ನಾಗಿದೆ ಅಂತ ಅಂದರು. ಯೂಶ್ವಲಿ ಇದು ನಿಪ್ಪಟ್ಟು ಅಂದರೆ ಮೈದಾ ಎಲ್ಲ ಹಾಕ್ತೀವಿ. ಇದು ಸಿಂಪಲ್ ರೆಸಿಪಿ, ಕೇವಲ ಅಕ್ಕಿ ಹಿಟ್ಟಿನಲ್ಲಿ ಮಾಡೋದು. ಇದೂ ಸಹ ತುಂಬ ಸಿಂಪಲ್ ಇದೆ. ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ಹೇಳಿರೋವಂಥ ಟಿಪ್ಸ್ನ ಪರ್ಫೆಕ್ಟಾಗಿ ಫಾಲೋ ಮಾಡಿದ್ರೆ ಗರ್ಗರಿಯಾಗಿ ಬರುತ್ತೆ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋಲಿ. Thank you.